ಈ ವರ್ಷದ ಅತಿವೃಷ್ಟಿಗೆ ಅನ್ನದಾತರು ಈಗಾಗಲೇ ನಲುಗುತ್ತಿದ್ದಾರೆ. ಇಂಥ ಸಮಯದಲ್ಲಿ ಬಂದಷ್ಟು ಬೆಳೆಗೆ ಉತ್ತಮ ದರ ಕೂಡ ಸಿಗುತ್ತಿಲ್ಲ. ಇದರಿಂದಾಗಿ ರೈತರು ಕಣ್ಣೀರು ಸುರಿಸುವ ಪರಿಸ್ಥಿತಿ ಬಂದೊದಗಿದೆ. ಬೆಳ್ಳುಳ್ಳಿ ಬೆಳೆದರೂ ರೈತರಿಗೆ ಸೂಕ್ತ ಬೆಲೆ ಸಿಗುತ್ತಿಲ್ಲ. ಖರೀದಿದಾರರು ಬರುತ್ತಿಲ್ಲ ಎಂಬ ನೆಪವೊಡ್ಡಿ ಬೆಲೆಯನ್ನು ಕಡಿಮೆ ಮಾಡಲಾಗುತ್ತಿದೆ ಎಂಬುದು ರೈತರ ಆರೋಪವಾಗಿದೆ. ಇಂಥದೇ ಪ್ರಕರಣ ಶನಿವಾರ ಲಕ್ಷ್ಮೇಶ್ವರದ ಎಪಿಎಂಸಿ ಆವರಣದಲ್ಲಿ ಜರುಗಿದೆ. ಶನಿವಾರ ರೈತರು ಬೆಳ್ಳುಳ್ಳಿಯನ್ನು ಮಾರಾಟಕ್ಕೆ ತಂದಿದ್ದರು. ಆದರೆ ಈ ವಾರ ಹೆಚ್ಚಿನ ಸಂಖ್ಯೆಯಲ್ಲಿ ಖರೀದಿದಾರ ಖರೀದಿದಾರರು ಬಂದಿಲ್ಲ. ಕಾರಣ ಮುಂದಿನ ವಾರ ತೆಗೆದುಕೊಂಡು ಬರಬೇಕು ಎಂದು ದಲಾಲರು ಹೇಳಿದರಲ್ಲದೆ ಮಾಲು ಹರಾಜು ಹಾಕಲು ಹಿಂದೇಟು ಹಾಕಿದರು. ಇದರಿಂದಾಗಿ ರೊಚ್ಚಿಗೆದ್ದ ರೈತರು ಬೆಳ್ಳುಳ್ಳಿಯನ್ನು ರಸ್ತೆಗೆ ಚೆಲ್ಲಿ ಪ್ರತಿಭಟನೆ ನಡೆಸಿದರು. ವಿಷಯ ಗೊತ್ತಾಗುತ್ತಿದ್ದಂತೆ ಸ್ಥಳಕ್ಕೆ ಧಾವಿಸಿದ ಎಪಿಎಂಸಿ ಕಾರ್ಯದರ್ಶಿ ರುದ್ರಗೌಡ ಪಾಟೀಲರು ಮೊದಲು ರೈತರ ಬೆಳ್ಳುಳ್ಳಿಯನ್ನು ಮಾರಾಟ ಮಾಡಲು ಪ್ರತಿ ವಾರದಂತೆ ವ್ಯವಸ್ಥೆ ಮಾಡಬೇಕು ಎಂದು ಸೂಚಿಸಿದರು. ನಂತರ ಬೆಳ್ಳುಳ್ಳಿ ಹರಾಜು ಪ್ರಕ್ರಿಯೆ ಆರಂಭಗೊಂಡಿತು. ವರದಿ ನಾಗರಾಜ್ ಹಣಗಿ, Prajadhwani, Lakshmeshwar.
ಮೊದಲ ಅದಕ್ಕೆ ನಾವೇನಾದ್ರು ಮೊದಲು ಅವ್ರದ್ದು ಏನು ನೀವು ಪ್ರೊಸೀಜರ್ ವಾರ ಹೆಂಗ್ ಮಾಡ್ತಿದ್ರಲ್ಲ, ಆ ಟೈಪ್ ಕಂಪಲ್ಸರಿ ತೋರಿ.
ಏನ್ ಮಾಡ್ತೀವಿ ನೋಡ್ಕೊಂಡು?
ಆದಷ್ಟು ಅವ್ರ ರೈತರಿಗೆ ಯಾವುದೋ ಅನ್ಯಾಯ ಆಗಲ್ದ ಕರೆಕ್ಟ್ ಮಾಡಿ ಮಾಡಿ ಅವ್ರು ಕರೆಕ್ಟ್ ಮಾಡ್ರಿ.
ಹೇಳೇನ್ರಿ ಅವ್ರಿಗೆ.
ಸರ್ ಸ್ವಲ್ಪ
ರೇಟ್
ಬಜಾರ್ ಚಾರ್ ಹಜಾರ್ ರೂಪಾಯಿ ಬಜಾರ್ ಲಾಸ್ಟ್.
ಅಲ್ಸರ ಮೊದ್ಲಕ ರೈತರಿಗೆ ಮಾಲ್ ತರಬಾರ್ದಂತೆ ಅನೌನ್ಸ್ಮೆಂಟ್
ತಡ್ರಿ,
ಒಂದ್ ನಿಮಿಷ
ಮಾಡ್ಬೇಕಾಗಿತ್ತು, ಮತ್ತೆ ಯಾಕೆ ಮಾಡ್ಲಿಲ್ಲ?
ಬೆಳಿಗ್ಗೆ ಅಂತ ಹೇಳ ಇಳಿಸ್ಕೊಂಡಿರ್ತೇವ್ರಿ.
ಯಾಕೆ ಮಾಡ್ಲಿಲ್ಲ ಅದನ್ನ?
ಬಜಾರ್ ಇದ್ದಂಗೆ ಸರ.
ಈಗ ಹೆಂಗಿರ್ತೈತಿ ಗೊತ್ತಾ? ನೀವು ಒಟ್ಟು ರೈತರು ಕರೆಕ್ಟ್ ಅವ್ರು ಕನ್ವಿನ್ಸ್ ಮಾಡ್ಬೇಕು. ಎಲ್ಲ ಹೆಂಗಿರ್ತೈತಿ ಗೊತ್ತಾ?
ಗೊತ್ತಿದ್ರೆ ಎಷ್ಟ ಫೋನ್ ಮಾಡಿ ಹೇಳಿದ್ರ?
ಪ್ರತಿ ವಾರ ನೀವು ಮಾಡ್ಕೊತ ಬಂದ್ರಿ, ಈ ವಾರ ಯಾಕೆ ಚೇಂಜ್ ಆಯ್ತು ನಾ ಕೇಳೋದು.
ಹಲೋ ಹಲೋ,
ಮಾಲ್ ಹಸಿ ಸರ್.
ಆಯ್ತು, ನೀವು ಅದ್ರದ್ದು ಹೇಳ್ಬೇಕು ಅವ್ರಿಗೆ.
ಹಾಂ
ಹಿಂಗ ಸ್ವಲ್ಪ ಆಗಿದ್ದು ಪ್ರಾಬ್ಲಮ್ ಯಪ್ಪ, ಇಷ್ಟು ನಮ್ಮ ಕೈಯಾಗ ಎಷ್ಟು ಆಗುತ್ತೆ ಅಷ್ಟ್ ತಗೋತೀವಿ, ಮರ್ದಿವ್ಸ ಮತ್ತೆ ಇಟ್ಕೊರ್ತೀವಿ.
ಹಾಂ, ಅದೇ ಹೇಳೈತೆ ಸರ್, ಅದೇ ಹೇಳೈತೆ ಸರ್ ಅವ್ರಿಗೆ.
ಅವ್ರಿಗೆ ಕನ್ವಿನ್ಸ್ ಮಾಡ್ಬೇಕು ನೀವು ರೈತರುಗಳಿಗೆ.
ಅದೇ ಹೇಳತ್ತೀವ್ರಿ, ಬಜಾರ್ ಇದ್ದಂಗೆ ಕೊಡ್ತೀವಿ, ಇಲ್ಲಾಂದ್ರೆ ಇಷ್ಟು ಮಾಲ್ ಐವತ್ತು ಅರವತ್ತು ಚೀಲ ಮಾರ್ತಾವು.
ಈಗ ನೀವು ಕನ್ವಿನ್ಸ್ ಮಾಡ್ಬೇಕು ಸರ್. ಇಲ್ಲ ಸರ್, ನಮ್ಮ ಕೈಯಾಗ
ತರಬೇಡ್ರಿ ಅಂತ ಹೇಳಿರಿ ನಾವು.
ಬೆಳಿಗ್ಗೆ ಹೇಳಿ ಸರ್, ಬಾಡಿಗೆ ಬೇಕು ವಾಪಸ್ ರೀ, ಹಸಿ ಮಾಲ್ ಐತಿ, ಇಲ್ಲಾಂದ್ರೆ ಎಷ್ಟು ಐತಿ ಗಿರಾಕಿ ಎಷ್ಟು ಐತಿ ಹೆಚ್ಚಿಗೆ ಮಾಡಿ ಕೊಡ್ತೀವಿ ಅಂತ ಹೇಳತ್ತೀವ್ರಿ ನಾವು.
ಸರ ಹಣ ಸ್ವಲ್ಪ ಒಂದ್ ಎರಡು ನಿಮಿಷ ಸರ್ ಹೇಳ್ತಾರೆ.
ಹಾಕ್ರಿ ಬೇಡ ಅನ್ನಂಗಿಲ್ಲ ಅವ, ಹಾಕ್ರಿ ಬೇಡ ಅನ್ನಂಗಿಲ್ಲ. ಆದ್ರೆ ಮಾಲಿನ ಮಾಲ್ ಹೆಂಗೈತಿ, ಮಾಲಿನ ಮ್ಯಾಗ ನೋಡಿ ಹಾಕ್ರಿ.
ನೋಡ್ರಿ ಯಜಮಾನ್ರಿ, ಬಜಾರ್ ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಬೆಳ್ಳುಳ್ಳಿ ಪೊಸಿಷನ್ ಅಲ್ಲಿ.
ಹಾ.
ಇದು ವ್ಯಾಪಾರ ಹೇಳಾಕೊಂತೀನಿ ನಾನು. ಯಾರು ತೊಗೊಂಡು ಹಸಿ ಬಿಸಿ ಹಾಕ್ತೀವಿ ನಾವು ಮಾಲ್ ಅವ್ರಿಗೆ. ನೀವು ಹ್ಞೂ ಅಂದ್ರೆ ಮಾಡ್ತೀವಿ, ಇಲ್ಲ.
ಬೇಕು, ಬೇಕೇ ಬೇಕು ರೈತ.
ನ್ಯಾಯ ಬೇಕು, ನ್ಯಾಯ ಬೇಕು. ಬೆಲೆನ ಬೆಳ್ಳುಳ್ಳಿ ಒಳಗ್ ತಾನ ಇಳಿಸ್ಕೊಳಕ್ತಾ ಇರಲ್ಲ. ಇವತ್ತು ಬಂದಂತ ಬೆಳಿಗ್ಗೆ ಸೂಕ್ತವಾದ ಬೆಲೆನೂ ಸಿಗ್ತಾ ಇಲ್ಲ. ಇವ್ ಹೆಸರುನು ಲಾಸ್ ಆಗಿ ಹೋಗೈತಿ. ಅದೇ ಕಾರಣದಿಂದ ಈ ಬೆಳ್ಳುಳ್ಳಿನೂ ಸಹಿತ ನಮ್ಮ ರೈತರಿಗೆ ಇದ ಒಂದು ಅನ್ನ ಅಂತ ನಾವು ತಿಳ್ಕೊಂಡಿದ್ವಿ. ಇವತ್ತು ಇದಕ್ಕ ಬಂದಂತ ಬೆಳೆ ಹತ್ತು ಪರ್ಸೆಂಟ್ ಬಂದೈತಿ, ತೊಂಬತ್ ಪರ್ಸೆಂಟ್ ಲಾಸ್ ಆಗಿ ಹೋಗೈತಿ. ಅದು ಗಡ್ಡಿ ಹರಿದ ಹೊಲದಾಗ ಹತ್ತು ಪರ್ಸೆಂಟ್ ಬಂದ್ರ ಅದ ಹತ್ತು ಪರ್ಸೆಂಟ್ಗೆ ಇವತ್ತ ಮಾರ್ಕೆಟಿಗೆ ತಂದ್ರ ಬೆಲೆ ಇಲ್ದಂಗ ಆಗೈತಿ. ರೈತಿಗೆ ಏನಾಗೈತಿ ಅಂದ್ರ ಇವತ್ತು ತಿನ್ನಾಕ ಅನ್ನ ಸಿಗದಂಗ ಆಗೈತಿ. ಅನ್ನ ಬೆಳೆ ರೈತಗ ಅನ್ನ ಸಿ- ತಿನ್ನಾಕ ಸಿಗದಂಗ ಆಗೈತಿ. ಯಾಕಂದ್ರ ಬಂದಂತ ಬೆಳೆ ನಾವ್ ಏನಾರ ಮಾಡಿ ರಾಯ್ ಆಳ ಹೋಳು ಎಲ್ಲಾ ಕೊಟ್ರ ನಾವ್ ಉಳಿಬೇಕಂದ್ರ ರೈತನ ಬೆಲ್ಲ ಬ- ಬೆನ್ನೆಲುಬ ಸರ್ಕಾರನಾಗಾದ್ರ ಇವತ್ತು ಹಂಗಾಗಿಲ್ಲ. ರೈತನ ಎಲ್ಲಾರ್ಗಿ ಹಾಕಿ ರೈತನ ಸಾಯುವಂತ ಪರಿಸ್ಥಿತಿ ಬಂದತಿ. ಆ ಅದಕ್ಕೆ ಇವತ್ತು ಇವತ್ತು ಒಂದಂತ ಬೆಲೆಗೆ ಒಂದ್ ವಾರದ ಸಂತೆ ಆಗಂಗಿಲ್ಲ, ಆ ಲೆಕ್ಕಕ್ಕೆ ಆಗೈತಿ ಪರಿಸ್ಥಿತಿ. ಅದಕ್ಕೆ ದಯಮಾಡಿ ನಿಮ್ಮ ಮುಖಾಂತರ ಕೇಳ್ಕೊಂಡದ್ ಏನಂದ್ರ, ಇದಕ್ಕ ಬಂದಂತ ಬೆಳ್ಳುಳ್ಳಿಗೆ ಸೂಕ್ಷ್ಮ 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 ಬೆಲೆ ಕೊಟ್ಟು ನಮ್ಮನ್ನ ರೈತರನ್ನ ಕಾಪಾಡ್ಬೇಕಂತೇಳಿ ನಿಮ್ಮ ಮುಖಾಂತರ ನಾವು ಎಲ್ಲಾ ರೈತರ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀವಿ.